ಮಿತ್ರರೇ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ Nagalokaಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನೀವು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಫೇಸ್ಬುಕ್ಕಿನ ಕನ್ನಡ ಕಥಾಗುಚ್ಛ ಬಳಗದ ಏಳನೆಯ ವಾರ್ಷಿಕೋತ್ಸವ ಸಮಾರಂಭ ಆರನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ನೆರವೇರಿತು. ಸುಮಾ ಲತಾ ಎಂದೇ ಸುಪ್ರಸಿದ್ಧವಾದ ಸುಮಾ ಕಳಸಾಪುರ ಮತ್ತು ಲತಾ ಜೋಶಿಯವರು ಸಂಸ್ಥಾಪಿಸಿದ ಈ ಸಂಸ್ಥೆಯ ಈ ಸಮಾರಂಭ ನಿಜಕ್ಕೂ ಒಂದು ಅದ್ಧೂರಿಯ ಸಂಭ್ರಮವಾಗಿತ್ತು. ಜನಗಳ ಜನಗಳ ಸಡಗರ, ಉತ್ಸಾಹ, ಸಂಭ್ರಮ ಒಂದು ವಿಜೃಂಭಣೆಯ ಮದುವೆಯ ಮನೆಯಂತೆಯೇ ತೋಚಿಸುತ್ತಿತ್ತು. ಎಲ್ಲರ ಆನಂದ, ಸಂಭ್ರಮ, ಆಚರಣೆ ನಿಜವಾಗಿಯೂ ಎಲ್ಲರ ಮನ ತುಂಬಿ ಉಕ್ಕುವಂತಿತ್ತು.
ಸುಮಾ ಕಳಸಾಪುರ್ ಜೊತೆಗೂಡಿ ಸಹಕರಿಸುವವರ.
ಸಾಹಿತ್ಯಾಭಿಮಾನಿಗಳು, ಸಾಹಿತ್ಯ ರಚನೆಕಾರರು, ಹವ್ಯಾಸಿ ರಚನೆಕಾರರು, ಹೀಗೆ ನೂರಾರು ಮಂದಿ ಜನ ಕಿಕ್ಕಿರಿದು ಸಭಾಂಗಣದಲ್ಲಿ ಸೇರಿದರು. ಪೂರ್ಣಿಮಾ ಮರಡಿಹಳ್ಳಿಯವರ ಪ್ರಾರ್ಥನೆಯೊಂದಿಗೆ ಸಮಾರಂಭ ಆರಂಭವಾಯಿತು.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ.
ಪ್ರಥಮವಾಗಿ ಈ ಸುದಿನಕ್ಕೆ ಮೂಲ ಕಾರಣೀಕರ್ತರಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು
ಎಲ್ಲ ಕಾರ್ಯಕ್ರಮಗಳಂತೆ ಜ್ಯೋತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮದ ಆರಂಭವಾಯಿತು. ಅನಿರೀಕ್ಷಿತವಾಗಿ ಆರಂಭಿಸಿದ್ದ ಶಶಿಧರ್ ಕೋಟೆಯವರು ನಿಜಕ್ಕೂ ಒಂದು ಅದ್ಭುತವಾಗಿ ಜನರಲ್ಲಿ ಉಲ್ಲಾಸವನ್ನು ಹೆಚ್ಚಿಸಿದರು.
ಪ್ರೀತಿ ಎಂಬ ದೈವವೇ ಆಟ ತಂದ ವರದಿಂದ ಬಂಗಾರ ನಮ್ಮ ಸಂಸಾರ.
ಕಾರ್ಯಕ್ರಮದ ಉದ್ಘಾಟಕರ ಭಾಷಣ ಅದ್ಭುತವಾಗಿತ್ತು. ಕೋಕ್ ಕತೆ ಪುಸ್ತಕವನ್ನು ಬಿಡುಗಡೆ ಮಾಡಲಾಗಿತ್ತು. ಸದಾ ಹಸನ್ಮುಖಿಯಾದ ಕಿರುತೆರೆಯ ಹಾಗೂ ಚಲನಚಿತ್ರ ನಟಿ ವಿದ್ಯಾಮೂರ್ತಿಯವರ ಆಗಮನ ಎಲ್ಲರಲ್ಲೂ ಸಂತಸ ತಂದಿತ್ತು. ಅವರ ಮಾತುಗಳಂತೂ ಇನ್ನೂ ಅದ್ಭುತವಾಗಿದ್ದವು.
ಗಳಿಗೆ ಬಿಡುಗಡೆ ಕೊಡುವಂಥ ಒಂದು ವೇದಿಕೆ ಆಗಿತ್ತು. ಈ ಮನೇಲಿ, ಅಡುಗೆ ಮನೆಯಲ್ಲಿ ಕುಕ್ಕರ್ ಇಡ್ತೀವಿ ಗೊತ್ತಲ್ಲ, ಕುಕ್ಕರಲ್ಲಿ ಪ್ರೆಷರ್ ತುಂಬಿ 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 ಏನಾಗುತ್ತೆ, ಅದು ಸರಿಯಾದ ಟೈಮಲ್ಲಿ ವೆಯ್ಟ್ ಇಡದೆ ಹೋದರೆ ಅದು ಭಟ್ ಅಂತ ಹಾರಿ ಅಪಾಯಗಳಾಗುತ್ತೆ. ಅಂಥ ಒಂದು ಮನಸ್ಸಿನ ದುಗುಡಗಳ ಒಂದು ಆ ಪ್ರೆಷರ್ಗೆ ವೆಯ್ಟ್ ಹಾಕಿದಂಥ ಕೆಲಸ ಮಾಡಿದ್ದು ಕನ್ನಡ ಕಥಾಗುಚ್ಛ. ಯಾಕೆಂತಂದರೆ ಆ ಟೈಮಲ್ಲಿ ನಮ್ಗೆ ಏನು ನಮ್ಗಳಿಗಂತೂ.
ವಾರ್ಷಿಕೋತ್ಸವಕ್ಕಾಗಿ ನಡೆಸಿದ್ದ ಕಥಾ ಮತ್ತು ಕವನ ಸ್ಪರ್ಧೆಗಳಿಗಾಗಿ ಬಹುಮಾನ ವಿತರಣೆ ನಡೆಯಿತು.
ಅನ್ನೋದು ಒಂದು ಸೊಸೈಟಿ. ಕವಿತೆ ಒಂದು ಆಶಯ, ಭಾವಸ್ಫುರಣ.
ಕಾರ್ಯಕ್ರಮವನ್ನು ಸುಲಲಿತವಾಗಿ ಆಯೋಜಿಸಲು ಹಲವಾರು ರೀತಿಯಲ್ಲಿ ಸಹಕರಿಸಿದ ಮತ್ತು ಪ್ರಾಯೋಜನ ಮಾಡಿದ ಮಹನೀಯರಿಗೆಲ್ಲರೂ ಗೌರವ ಸಮರ್ಪಣೆ ಮಾಡಲಾಯಿತು. ಇನ್ನು ಕೊನೆಯದಾಗಿ ಮುಖ್ಯ ಅತಿಥಿಗಳಾಗಿ ಬಂದಿದ್ದಂತಹ ಶ್ರೀ ಎಂ ಎಸ್ ನರಸಿಂಹಮೂರ್ತಿಯವರ ಮಾತು ಅದ್ಭುತವಾಗಿತ್ತು. ಎಲ್ಲರೂ ಹೊಟ್ಟೆ ಹಿಡಿದು ನಗುವಂತಾಯಿತು. ನಕ್ಕು ನಕ್ಕು ಸಾಕಾಯಿತು.
ಬರ್ತಾ ಇದ್ದಾಳೆ ಅಜ್ಜಿ ಮನೆಯಿಂದ ಆಚೆ ಬಂದು ನಾನು ಬ್ಯಾಗ್ ತಗಲಾಕೊಂಡು ಬಸ್ ಇಳಿದು ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ನೀವು ಸಿನಿಮಾ ಥರ ಕಲ್ಪನೆ ಮಾಡ್ಕೋಬೇಕು. ನನ್ನ ಎಂಟ್ರಿ ಅಜ್ಜಿ ಮನೆ ಒಳಕ್ಕೆ, ಅಜ್ಜಿ ಪ್ಲೇಟ್ ಹಿಡ್ಕೊಂಡು ಎಸೆಯಕ್ಕೆ ಆಚೆ ಕಡೆಗೆ. ನನ್ನ ನೋಡಿ ಮೊಮ್ಮಗ ನೋಡಿ ಅಜ್ಜಿಗೆ, ಐ ನರಸಿಂಹು ಬಾ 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 ಬಾ, ಸರಿಯಾದ ಟೈಮಿಗೆ ಬಂದೆ, ಒಂದು ನಿಮಿಷ ನೀನು ಲೇಟಾಗಿ ಬಂದಿದ್ರೆ ಈ ಮೊಸರನ್ನ ತೊಗೊಂಡೋಗಿ ಬೀದಿ ನಾಯಿಗೆ ಹಾಕ್ಬಿಡ್ತಿದ್ದೆ ಅಂದೆ. ತುಂಬಾನೇ ದುಃಖ ಆಗೋಯ್ತು. ನಾನು ಅಕಸ್ಮಾತಾಗಿ ಬಂದಿದ್ದರಿಂದ ಬೇಗ ಈ ವರ್ತನೆ ನಾಯಿ ಅಂತೊಂದಿರುತ್ತೆ, ರಾತ್ರಿ ಒಂಬತ್ತು ಕಾಲು ಗಂಟೆ ಕರೆಕ್ಟಾಗಿ ಬರುತ್ತೆ ಅದು. ಅದು ಬಂದು ತಿನ್ಕೊಂಡು ಹೋಗ್ತಾ ಇತ್ತು. ಈಗ ನಾನು ಬಂದಿದ್ದರಿಂದ ಅದು ಉಪವಾಸ ಬೀಳುತ್ತೆ ಅನ್ನೋ ಪಾಪ ಪ್ರಜ್ಞೆ ಕಾಡ್ತು. ನಾನಂದೆ, ಅಜ್ಜಿ ನೀವು ಹಾಕಿ ನಾಯಿಗೆ ಪರವಾಗಿಲ್ಲ ಅಂದೆ. ಅದಕ್ಕೆ ಅಜ್ಜಿ, ಏಯ್ ಬಸ್ಸಲ್ಲಿ ಬಂದಿದ್ದೀಯಾ ನನಗೆ ಹೇಳಿದ್ಲು ಅಜ್ಜಿ, ಬಸ್ಸಲ್ಲಿ ಬಂದು ಇದನ್ನು ನೀನು ತಿನ್ನು, ಬೀದಿ ನಾಯಿಗೆ ಬಿಸಿ ಬಿಸಿಯಾಗಿ ಬೇರೆ ಮಾಡಾಕ್ತೀನಿ ಹೋಗು.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲ ಗಣ್ಯರು, ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಶ್ರೀ ಚಂದ್ರಶೇಖರ್ ರವರ ಧನ್ಯವಾದ ಪ್ರಸ್ತಾಪದೊಂದಿಗೆ ಬೆಳಗಿನ ಕಾರ್ಯಕ್ರಮ ಮುಕ್ತಾಯವಾಯಿತು. ಕಮಲಾಪುರ್ ಅವರ ಪ್ರಾರ್ಥನೆಯೊಂದಿಗೆ ಆರಂಭವಾದ ಸಾಂಸ್ಕೃತಿಕ ಕಾರ್ಯಕ್ರಮ ಆಶಾ ವಿಶ್ವನಾಥ್ ಅವರ ನಿರೂಪಣೆಯೊಂದಿಗೆ ನಡೆಯುತ್ತಾ ಬಂತು.
ಲೇಡೀಸಾ? ಲೇಡೀಸ್ ಎಲ್ಲ ಇಲ್ಲ ಮೇಡಮ್, ಸಿಂಗಲ್ ಆಗಿ ಬಂದಿದ್ದೀನಿ ಸಿಂಹ ಥರ. ನಿಮ್ಗೇನು ಬೇಕು ಹೇಳಿ, ನಾನೇ ಕೊಡ್ತೀನಿ. ಇದು ನಮ್ಮದೇ ತರಕಾರಿ ಗಾಡಿ.
Are you deaf? Can't you hear?
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ. ಸೆರಗಿನ ಹೆಂಗಸು, ಸೆರಗಿನ ನೃತ್ಯ ನಿಜಕ್ಕೂ ಗಮನ ಸೆಳೆಯುವಂಥದ್ದು.
ಮಾನವನ್ನು ಕಾಪಾಡುವಂಥದ್ದು. ಅಮ್ಮನ ಸೆರಗು ಮಗುವಿನ ಹಾಲೂಡುವಿಕೆಯಲ್ಲಿ ಮರೆ ಮಾಡಿ ಕುಡಿಸುವಂಥದ್ದಾದ್ರೆ, ಮಗು ದೊಡ್ಡದಾಗ್ತಾ ಆಗ್ತಾ ಗಂಡಾಗ್ಲಿ ಹೆಣ್ಣಾಗ್ಲಿ ನೋಡೋದಿಲ್ಲ. ಅತ್ರೆ ಅಮ್ಮ ಆ ಸೆರಗಲ್ಲೇ ಕಣ್ಣೊರ್ಸೋದು.
ನಾಗತೇರು ಮಾಡುವ ಮಹಿಷಾಸುರ ನೃತ್ಯದ ಮೂಲಕ ಕಣ್ಮನ ಸೆಳೆಯುವಂಥದ್ದು. ರಾಷ್ಟ್ರಗೀತೆಯ ಬಳಿಕ ಸಮಾರಂಭ ಮುಕ್ತಾಯವಾಯಿತು.